ವರನಟ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಅತಿ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ ಎರಡನೇ ನಟಿ ಅಂದರೆ ಭಾರತಿ ವಿಷ್ಣುವರ್ಧನ್ ರವರು. ಮೊದಲನೆಯವರು ಜಯಂತಿಯವರು. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆರೆಕಂಡ ರಾಜಶೇಖರ ಚಿತ್ರದಲ್ಲಿ ಅಭಿನಯಿಸುವುದರ ಮೂಲಕ ಭಾರತಿ ವಿಷ್ಣುವರ್ಧನ್ ಡಾಕ್ಟರ್ ರಾಜ್ ಜೊತೆ ಅಭಿನಯಕ್ಕೆ ಉತ್ತಮ ಜೋಡಿ ಎಂದು ಜನಪ್ರಿಯರಾದರು. ಮಧುಮಾಲತಿ, ಎಮ್ಮೆ ತಮ್ಮಣ್ಣ, ಮೇಯರ್ ಮುತ್ತಣ್ಣ, ಬಂಗಾರದ ಮನುಷ್ಯ, ಬೀದಿ ಬಸವ, ದೂರದ ಬೆಟ್ಟಗಳಂತಹ ಜನಮಾನಸದಲ್ಲಿ ಇಂದು ಜನಪ್ರಿಯವಾಗಿರುವ ಚಿತ್ರಗಳಲ್ಲಿ ಭಾರತಿ ವಿಷ್ಣುವರ್ಧನ್ ರವರು ರಾಜ್ಕುಮಾರ್ ರವರ ಜೊತೆ ಅಭಿನಯಿಸಿದ್ದಾರೆ. ಇವರ ಅತ್ಯುತ್ತಮ ಕೆಮಿಸ್ಟ್ರಿಯಿಂದ ಇಪ್ಪತ್ತೆಂಟಕ್ಕೂ ಹೆಚ್ಚು ಚಿತ್ರಗಳು ಮೂಡಿಬಂದವು. ಭಾರತಿ ವಿಷ್ಣುವರ್ಧನ್ ಅವರು ಪಂಚಭಾಷಾ ತಾರೆ. ಕನ್ನಡದ ಸೂಪರ್ ಸ್ಟಾರ್ ರಾಜ್ಕುಮಾರ್, ವಿಷ್ಣುವರ್ಧನ್ ಅವರಿಂದ ಹಿಡಿದು N T R, Nageswara Rao, M G R, Shivaji Ganesh, Prem Nazir, Mohan Lal, Dilip Kumar, Manoj Kumar, Vinod Khanna ಹೀಗೆ ಪಂಚಭಾಷೆಗಳಲ್ಲೂ ಎಲ್ಲ ಸೂಪರ್ ಸ್ಟಾರ್ಗಳ ಜೊತೆ ಸಿನಿಮಾ ಮಾಡಿದ್ದಾರೆ. ಆದರೆ ಭಾರತಿ ಅವರು ಅತ್ಯುತ್ತಮ ಅಚ್ಚುಮೆಚ್ಚಿನ ಜೋಡಿ ಎನಿಸಿಕೊಂಡಿದ್ದು ಮಾತ್ರ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ. ಪ್ರೇಕ್ಷಕರು ಅಷ್ಟೇ ಇವರಿಬ್ಬರ ಜೋಡಿಯನ್ನು ಮತ್ತೆ ಮತ್ತೆ ನೋಡಬೇಕು ಎನ್ನುವಷ್ಟು ಇಷ್ಟಪಡುತ್ತಿದ್ದರು. ಹಾಗಾದರೆ ಡಾಕ್ಟರ್ ರಾಜ್ಕುಮಾರ್ ಮತ್ತು ಭಾರತಿ ವಿಷ್ಣುವರ್ಧನ್ ಅವರ ಜೋಡಿ ಬಗ್ಗೆ, ಅವರ ಅಭಿನಯದ ಬಗ್ಗೆ ರಾಜ್ಕುಮಾರ್ ಅವರ ಸುಪುತ್ರ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಏನು ಹೇಳಿದ್ದಾರೆ ಗೊತ್ತಾ? ಅವರ ಬಗ್ಗೆ ಮಾತನಾಡೋಕ್ಕೆ ನಾನು ತುಂಬ ಚಿಕ್ಕವನು. ನಾನು ಚಿಕ್ಕವನಿದ್ದಾಗಲಿಂದಲೂ ಅವರು ನನ್ನನ್ನು ನೋಡಿದ್ದಾರೆ. ಹೀಗಾಗಿ ಅವರ ಬಗ್ಗೆ ಮಾತನಾಡುವ ಲೆವೆಲ್ಗೆ ನಾನು ಇದ್ದೀನಾ ಅನ್ನೋದೇ ನನಗೆ ಗೊತ್ತಿಲ್ಲ ಅಂತ ಶಿವರಾಜ್ ಕುಮಾರ್ ಅವರು ಭಾರತಿ ವಿಷ್ಣುವರ್ಧನ್ ಅವರ ಬಗ್ಗೆ ಹೇಳಿದ್ದಾರೆ. ಅವರಿಗೆ ನನಸಾಗದ ಒಲಿಂಪಿಕ್ಸ್ ಕನಸು ಅಂತ ಹೇಳ್ತಾರೆ. One of the best actress in the Indian screen ಅಂದರೆ ಖಂಡಿತ ತಪ್ಪಾಗೋದಿಲ್ಲ ಅಂತ ಶಿವರಾಜ್ ಕುಮಾರ್ ಹೇಳ್ತಾರೆ. ಅಪ್ಪಾಜಿ ಜೊತೆ ತುಂಬ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅಪ್ಪಾಜಿ ಜೊತೆ ಅವರನ್ನು ನೋಡೋದೇ ನಮಗೆ ತುಂಬ ಖುಷಿ ಆಗೋದು ಅಂತ ಶಿವರಾಜ್ ಕುಮಾರ್ ಅವರು ಭಾರತಿಯವ್ರ ಬಗ್ಗೆ ಹೇಳ್ತಾರೆ. ಬಂಗಾರದ ಮನುಷ್ಯ, ಬಾಳು ಬೆಳಗಿತು ಮತ್ತು ಮೇಯರ್ ಮುತ್ತಣ್ಣ ಚಿತ್ರಗಳನ್ನು ಮರೆಯೋಕ್ಕೆ ಆಗೋದಿಲ್ಲ. ಪೇರ್ ಅಂದರೆ ಇದು ಡಾಕ್ಟರ್ ರಾಜ್ಕುಮಾರ್ ಭಾರತಿ ಅಂದರೆ one of the best pair ಆಗಿತ್ತು ಅಂತ ಶಿವರಾಜ್ ಕುಮಾರ್ ಅವರು ಹೇಳ್ತಾರೆ. ರಾಜ್ಕುಮಾರ್ ಮತ್ತು ಭಾರತಿಯವರು ನಟಿಸಿದ ಸಿನಿಮಾಗಳೆಂದರೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನಾಗಪೂಜಾ, ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಸಂಧ್ಯಾರಾಗ, ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮಧುಮಾಲತಿ, ಮತ್ತು ಎಮ್ಮೆ ತಮ್ಮಣ್ಣ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ರಾಜಶೇಖರ ಮತ್ತು ಬೀದಿ ಬಸವಣ್ಣ, ರಾಜದುರ್ಗದ ರಹಸ್ಯ, ಗಂಗೆ ಗೌರಿ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅಮ್ಮ, ಮನಸ್ಸಾಕ್ಷಿ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಮೇಯರ್ ಮುತ್ತಣ್ಣ, ಗಂಡೊಂದು ಹೆಣ್ಣಾರು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬಾಳು ಬೆಳಗಿತು, ಶ್ರೀಕೃಷ್ಣ ದೇವರಾಯ, ಹಸಿರು ತೋರಣ, ಭಲೇ ಜೋಡಿ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ, ಕುಲಗೌರವ, ತಾಯಿ ದೇವರು, ನಮ್ಮ ಸಂಸಾರ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಜನ್ಮ ರಹಸ್ಯ, ಜಗಮೆಚ್ಚಿದ ಮಗ, ಹೃದಯ ಸಂಗಮ, ಬಂಗಾರದ ಮನುಷ್ಯ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಬಿಡುಗಡೆ, ಸ್ವಯಂವರ, ದೂರದ ಬೆಟ್ಟ. ಅತಿ ಹೆಚ್ಚು ಚಲನಚಿತ್ರಗಳಲ್ಲಿ ಭಾರತಿಯವರು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ನಟಿಸಿದ್ದಾರೆ.